ಅಮ್ಮ ಬರೆ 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 ಅಮ್ಮ, ಎಲ್ಲ ತಮ್ಮ ಆಗಲಿ ಆಗಲಿ ಬಂತು ಬಂತು ಅಮ್ಮ. ಅಯ್ಯೋ ಅಯ್ಯೋ ನನ್ನ ಪ್ಯಾಂಟು ಆ ಹೇಳಿ ಸಾಕು ಸಾಕು ಸಾಕು. ಅಯ್ಯೋ ಓಹ್, ಏನು ಮಳೆ ಅಂತೀರಾ, ಸಿಕ್ಕಾಪಟ್ಟೆ ಮಳೆ ಬಂಧುಗಳೇ. ಹಾಸನಲ್ಲಿದ್ದೀವಿ ಈಗ, ಕಲ್ಲರಲ್ಲಿ. ಹಾಸನಲ್ಲಂತೂ ಗೊತ್ತು, ಟಿ ವಿಲೆಲ್ಲ ನೋಡ್ತಾನೆ ಇದ್ದೀರಾ. ಕೊಡಗು ಈ ಕಡೆ ಎಲ್ಲ ಸಿಕ್ಕಾಪಟ್ಟೆ ಫ್ಲಡ್ಡು ಮತ್ತು ಬೆಟ್ಟ ಕುಸಿತ ಇವೆಲ್ಲ ಆಗಿ ಸಿಕ್ಕಾಪಟ್ಟೆ ನಷ್ಟ ಆಗೋಗಿದೆ ಜನಗಳಿಗೆ. ಈ ಬೆಂಗಳೂರಲ್ಲಿ ಮೆಜೆಸ್ಟಿಕ್ಕು ಮತ್ತು ಮಾರ್ಕೆಟ್ ಸೈಡು ನೀರಿನ ಸಮಸ್ಯೆ ಆಗಿ ಏನೋ ಜ್ವರ ಬಂದಂಗೆ ಆಗುತ್ತಂತೆ, ಆಸ್ಪತ್ರೆಗೆ ಹೋದ್ರೆ ಕಿಡ್ನಿ ಫೇಲ್ಯೂರ್ ಅಂತಾರಂತೆ. ಬಂಧುಗಳೇ, ತುಂಬ ಹುಷಾರಾಗಿರ್ಬೇಕು. ಕೋವಿಡ್ ಥರನೇ ಈಗ ಡೆಂಗ್ಯೂ ಸಿಕ್ಕಾಪಟ್ಟೆ ಹಾವಳಿ ಕೊಡೋಕೆ ಸ್ಟಾರ್ಟ್ ಆಗಿದೆ. ಎಲ್ಲರೂ ಕೇರ್ಫುಲ್ ಆಗಿರಿ, ಒಂದು ಸ್ವಲ್ಪ ಪ್ರಿಕಾಕ್ಷನ್ ತಗೊಳ್ಳಿ. ನಾನು ಈಗ ಬೆಂಗಳೂರಿಗೆ ಹೊರಟಿದ್ದೀನಿ. ಬೆಂಗಳೂರಿಗೆ ಯಾಕೆ ಹೋಗ್ತಾ ಇದ್ದೀನಿ, ಇದೊಂದು ಇನ್ಫಾರ್ಮೇಟಿವ್ ವಿಡಿಯೋ ನಿಮಗೆ. ನಾವು ಬೆಂಗಳೂರಿಗೆ ಹೊರಟಿದ್ದೀವಿ, ಫ್ಯಾಮಿಲಿ ಕರ್ಕೊಂಡು ಹೊರಡ್ತಾ ಇದ್ದೀನಿ ಈಗ. ಈ ವಿಡಿಯೋನ ಕೊನೆವರೆಗೂ ನೋಡಿ, ತುಂಬ ಯೂಸ್ಫುಲ್ ಆಗುತ್ತೆ. ಈ ಸಮಯದಲ್ಲಂತೂ ಎಲ್ಲರಿಗೂ ಸಿಕ್ಕಾಪಟ್ಟೆ ಯೂಸ್ಫುಲ್ ಇದು ವಿಡಿಯೋ. ಬನ್ನಿ, ಟೈಮ್ ವೇಸ್ಟ್ ಮಾಡೋದು ಬೇಡ. ಮನೆಯವರೆಲ್ಲ ರೆಡಿ ಆಗಿದ್ದಾರ, ನೋಡ್ಕೊಂಡು ಹೊರಟು ಬಿಡೋಣ. ಇವು ಮಳೆ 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 ಮಳೆ. ಬಾ ಹೊರಗೆ ಬಾ ಅಮ್ಮು. ಓ, ಇದಂತೂ ನನ್ನ ಕೈ ಕಾಲೆಲ್ಲ ಬಿಡ್ತಾನೆ ಇಲ್ಲ.
ನಡಿ.
ಏನೋ ಇನ್ನೂ ರೆಡಿ ಆಗಿಲ್ವಾ?
ಇನ್ನೊಂದು ಹತ್ತು ನಿಮಿಷ ಮಗಳಿಗೆ ಸ್ನಾನ ಮಾಡಿಸ್ಬಿಟ್ಟು ಹೊರಡ್ತೀನಿ.
ಓ, ಎರಡೂವರೆಗಲ್ಲಿ ಇರಬೇಕು.
ನಡಿ ಆಚೆ ಮಗಳ. ಅಷ್ಟೊತ್ತಿಗೆ ಆಗೋಗುತ್ತೆ ಇನ್ನೇನು.
ಅತ್ತೆ ಅತ್ತೆ ರೆಡಿನಾ?
ಇಲ್ಲ, ಅಮ್ಮ ರೆಡಿ ಆಗ್ತಾ ಇದ್ದಾರೆ.
ಹ್ಞೂ ಸರಿ ಸರಿ ಆಯ್ತು, ಬೇಗ ಹೊರಡಿ ಬೇಗನ್.
ನಾವು ಬೆಂಗಳೂರಿಗೆ ಹೋಗ್ಬತ್ತೀವಿ ಅಮ್ಮು, ಇಲ್ಲೇ ಇರು ನೀನು.
ಹೋದ್ ಸರಿ ಬಂದಿದ್ದೆ ಬೇರೆ ಜಾಗ, ಈಗ ಬರ್ತಿರೋದೇ ಬೇರೆ ಜಾಗ. ಇದು ತುಂಬಾ ಚೆನ್ನಾಗಿದೆ, ಮಲ್ಲೇಶ್ವರಂ ಅಂತೆ.
ಏನು I T ಕಟ್ಟೋರಮ್ಮ ಇದು ಮೆಟ್ರೋ.
ಹೌದು,
ಅಯ್ಯೋ
ಚೆನ್ನಾಗಿದೆ.
ಬಂಧುಗಳೇ, husband and wife individual channel ಇದ್ರು ನಮ್ಮ ಮನೆಯವ್ರು ಮಾತ್ರ ನನ್ನ ಚಾನಲಲ್ಲಿ ಬರಲೇ ಇಲ್ಲ. ಇವತ್ತು ಕರ್ಕೊಂಡ್ ಬಂದಿದ್ದೀನಿ. ಹಸ್ಬೆಂಡ್ ವೈಫ್ ಮಾತ್ರ ಅಲ್ಲ, ಇವತ್ತು ನಮ್ಮ ಅತ್ತೆನೂ ಕರ್ಕೊಂಡ್ ಬಂದಿದ್ದೀವಿ. ಎಲ್ಲಿಗೆ ಹೋಗ್ತಾ ಇದೀವಿ ಅಂದ್ರೆ ಆಸ್ಪತ್ರೆಗೆ ಹೋಗ್ತಾ ಇದೀವಿ. ಯಾಕೆ ಆಸ್ಪತ್ರೆ ಅಂತ ನಿಮ್ಗೆ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಗೊತ್ತಾಗುತ್ತೆ. ನಾವು ಎರಡೂವರೆಗೆ ತಲುಪಬೇಕಾಗಿತ್ತು, ಈಗ ಎರಡು ಕಾಲಾಗಿದೆ, ಇನ್ನೊಂದು ಹದಿನೈದು ನಿಮಿಷದಲ್ಲಿ ತಲುಪಬೇಕು. ಅಲ್ಲೇ ಹೋಗಿ ಮಾತಾಡೋಣ ಬನ್ನಿ. ಓಹೋ, ಕೊನೆಗೂ ಬಂದ್ವಿ ಸ್ಪಾಟ್ಗೆ. ಇಳಿಯಮ್ಮ.
ಇದೇ ನೋಡಿ ನಾನು ಹೇಳಿದ ಜಾಗ, Amrith noni health care ಸೆಂಟರ್ಗೆ ಬಂದಿದ್ದೀವಿ. ನಮ್ಮ ಮನೆಯವ್ರ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರಾ ಅವ್ರಿಗೆ ಆಲ್ರೆಡಿ ಗೊತ್ತಿರುತ್ತೆ ನಾನು ಇಲ್ಲಿಗೆ ಯಾಕೆ ಬಂದಿದ್ದೀನಿ ಅಂತ. ಇನ್ ಕೇಸ್ ಯಾರು ನಮ್ಮ ಮನೆಯವ್ರ ಚಾನಲ್ ನೋಡ್ತಾ ಇಲ್ಲ ಅಂದರೆ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿರೋರಿಗೆ ಇದು ಒಂದು ಒಳ್ಳೆ ಇನ್ಫಾರ್ಮೇಷನು.
ಇಲ್ಲಿ ಡಾಕ್ಟರ್ ಫ್ರೀಯಾಗಿ ಕನ್ಸಲ್ಟೇಷನ್ ಮಾಡ್ತಾರೆ. ಇದು ಚಾಲೆಂಜ್ ಆ್ಯಕ್ಚುಲಿ, ಯಾಕೆಂದರೆ ಯಾರು ಕೂಡ ಕನ್ಸಲ್ಟೇಷನ್ನ ಫ್ರೀಯಾಗಿ ಎಲ್ಲೂ ಮಾಡಲ್ಲ. ಇಲ್ಲಿ ಪ್ರತಿಯೊಂದು ಕನ್ಸಲ್ಟೇಷನ್ ಆಗಿರ್ಬೋದು, ಚೆಕಪ್ ಆಗಿರ್ಬೋದು, ಕಂಪ್ಲೀಟಾಗಿ ಫ್ರೀಯಾಗಿ ಮಾಡ್ತಾರೆ. ನಾನು ರೀಸೆಂಟಾಗಿ ನಾನು ಸಫರ್ ಮಾಡಿದ್ದೆ ಆರೋಗ್ಯ ಸಮಸ್ಯೆಯಿಂದ. ಆವಾಗ ಬರೀ ಒಂದಿನ ಒ ಪಿ ಡಿ ಅಂತ ಏನು ಹೋಗ್ತೀವಿ, ಒಂದಿನ ಟೆಸ್ಟ್ ಮಾಡ್ಸೋದಕ್ಕೆ ಆ ಟೆಸ್ಟು ಈ ಟೆಸ್ಟು ಅನ್ಕೊಂಡೆ ಒಂದಿನ ಐದು ಸಾವಿರ ಹೊಟ್ಟೋಗ್ಬಿಟ್ಟಿತ್ತು ನನಗೆ. ರೀಸೆಂಟಾಗಿ ನಮ್ಮ ಮನೆಯವ್ರ ಚಾನಲಲ್ಲೂ ಇದ್ರದ್ದು ವೀಡಿಯೋ ಮಾಡಿದ್ವಿ. ಆಗ ನಾನು ನಂಬಿರಲಿಲ್ಲ ಇಲ್ಲಿ ಈ ಥರ ಫ್ರೀ ಕನ್ಸಲ್ಟೇಷನ್ ಮಾಡ್ತಾರೆ ಅಂತ. ನೋಡೇ ಬಿಡೋಣ ಅಂತ ಅವ್ರ ಫೋರ್ಸಿಗೆ ಬಂದೆ. ಬಟ್ ನನಗೆ ಗೊತ್ತಾಯಿತು ಫ್ರೀ ಕನ್ಸಲ್ಟೇಷನ್ ಪ್ರತಿಯೊಂದು ಮಾಡಿದರು. ಅವ್ರ ಚಾನಲ್ ನೋಡ್ಕೊಂಡು ಸುಮಾರು ಜನ ಇಲ್ಲಿ ಬಂದು ಅವರು ಕೂಡ ಫ್ರೀ ಫ್ರೀ ಕನ್ಸಲ್ಟೇಷನ್ ಎಲ್ಲ ತಗೊಂಡೋಗಿದ್ದಾರೆ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ, ನಿಮ್ಮನೇಲಿ ಯಾರಿಗಾದ್ರೂ ಆರೋಗ್ಯ ಸಮಸ್ಯೆ, ವಯಸ್ಸಾದವ್ರಿಗೆ ಏನಾದರೂ ಒಂದು ಸಮಸ್ಯೆ ಇರುತ್ತೆ, ಸಿಕ್ಕಾಪಟ್ಟೆ ಹೊರಗಡೆ ಹೋದಾಗ ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡ್ತಾ ಇರ್ತಾರೆ. ಅವ್ರಿಗೆ ಏನು ಖರ್ಚು ಮಾಡೋ ಅವಶ್ಯಕತೆ ಇರಲ್ಲ. ಬಂದು ಫ್ರೀ ಕನ್ಸಲ್ಟೇಷನ್ ಮಾಡ್ಕೊಂಡು ನಿಮ್ಮ ಆರೋಗ್ಯದ ಸಮಸ್ಯೆ, ಬಿ ಪಿ ಆಗಿರ್ಬೋದು, ಶುಗರ್ ಆಗಿರ್ಬೋದು, ಥೈರಾಯ್ಡು ಮತ್ತು ಏನಾದರೂ ಆರ್ಥೈಟಿಸು ಮತ್ತು ಅಸ್ತಮ ಆಗಿರ್ಬೋದು, ಪೈಲ್ಸ್ ಆಗಿರ್ಬೋದು, ಇನ್ನೂ ಅನೇಕ ಯಾವುದೇ ಕೂದಲು ಉದುರೋ ಸಮಸ್ಯೆ ಆಗಿರ್ಬೋದು, ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ಪ್ರತಿಯೊಂದನ್ನು ಇಲ್ಲಿ ನೀವು ಡಾಕ್ಟರ್ ಹತ್ರ ಫ್ರೀಯಾಗಿ ಕನ್ಸಲ್ಟ್ ಮಾಡಿಬಿಟ್ಟು ನೀವು ಮೆಡಿಸನ್ ತಗೊಂಡು ಹೋಗ್ಬೋದು. ನಮ್ಮ ಅತ್ತೆಯವ್ರನ್ನೂ ಇವತ್ತು ನಾನು ಕರ್ಕೊಂಬಂದಿದ್ದೀನಿ. ಪಾಪ ಅವ್ರಿಗೂ ಕೂಡ ಶುಗರ್ ಲೆವೆಲ್ ಸಿಕ್ಕಾಪಟ್ಟೆ ಜಾಸ್ತಿ ಆಗಿತ್ತು, ಹಾಗಾಗಿ ನಾನು ಅವ್ರನ್ನ ಕರ್ಕೊಂಬಂದಿದ್ದೀನಿ. ಬನ್ನಿ ಒಳಗಡೆ ಹೋಗಿ ಒಂದು ಸ್ವಲ್ಪ ಡಾಕ್ಟರ್ನ ಕನ್ಸಲ್ಟ್ ಮಾಡ್ಕೊಂಡು ಇನ್ನೂ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ತಿಳ್ಕೊಳ್ಳೋಣ ಇದ್ರ ಬಗ್ಗೆ. ಬನ್ನಿ.
ಇಲ್ಲಿ ಒಳಗಡೆ ಬರ್ತಿದ್ದಂಗೆ ಇದೊಂದು ಕ್ಲಿನಿಕ್ ಆಗಲಿ ಅಥವಾ ಹಾಸ್ಪಿಟ್ಲ್ ಆಗಲಿ ಅಂತ ಅನ್ಸೋದೇ ಇಲ್ಲ. ಎಷ್ಟು ಹೈಜಿನ್ ಆಗಿದೆ ಅಂತ ಅಂದರೆ ಒಳಗಡೆ ಯಾರಿಗೇ ಆಗಲಿ, ಹ್ಯಾಂಡಿಕ್ಯಾಪ್ಸ್ಗಳಿಗಾಗಲಿ, ಯಾರಿಗೇ ರೋಗಿಗಳಿಗಾಗಲಿ ಒಳಗಡೆ ಹೋಗೋಕ್ಕೆ ಲಿಫ್ಟ್ ವ್ಯವಸ್ಥೆ ಇದೆ. ಆದರೆ ನಾವು ಲಿಫ್ಟ್ ತಗೊಳ್ಳಿಲ್ಲ, ಮೆಟ್ಲ ಮೇಲೆ ನಡ್ಕೊಂಡು ಹೋಗೋಣ ಅಂತ. ಯಾಕಂದರೆ ನಮ್ಮ ಕೈಕಾಲು ಇನ್ನೂ ಚೆನ್ನಾಗಿರೋದ್ರಿಂದ ನಮಗೇನು ಮೆಟ್ಲತ್ತದ ರಿಸ್ಕ್ ಆಗೋದಿಲ್ಲ, ಮೆಟ್ಲು ಹತ್ತಿದ್ರೆ ಆರೋಗ್ಯಕ್ಕೂ ಒಳ್ಳೇದಲ್ವ. ಹಂಗಾಗಿ ಮೆಟ್ಲು ಹತ್ಕೊಂಡು ಮೇಲೆ ಹೋದ್ವಿ. ಎಷ್ಟು ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ ಅಂತ ಅಂದರೆ ಒಳಗೆ ಹೋದರೆ ಯಾವುದೋ ಯೋಗ ಸೆಂಟ್ರಿಗೆ ಹೋಗ್ತಾ ಇದ್ದೇವೇನೋ, ಎಷ್ಟು ಪೀಸ್ಫುಲ್ಲಾಗಿದೆ ಅಂದರೆ ಎಲ್ಲೂ ಕೂಡ ಒಂದು ಚೂರು ಗಲೀಜಿಲ್ಲ, ಏನಿಲ್ಲ. ತುಂಬ ಸಿಸ್ಟಮ್ಯಾಟಿಕ್ಕಾಗಿ ತುಂಬ ಕ್ಲೀನಿನೆಸ್ನ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಸರಿಸುಮಾರು ಒಂದು ಹದಿನೈದಕ್ಕಿಂತ ಹೆಚ್ಚು ಡಾಕ್ಟ್ರು ಇಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ನಾವು ಬಂದಿದ್ದ ತಕ್ಷಣ ಹೋದ ವಾರ ಇನ್ನೂ ಬಂದಿದ್ದೆ, ಹಂಗಾಗಿ ರಿಸೆಪ್ಷನಿಸ್ಟು ಅವರೆಲ್ಲ ವೀಡಿಯೋ ಗಿಡಿಯೋ ಎಲ್ಲ ಹಾಕಿದ್ರಿಂದ ನೋಡಿ ನಮಗೆ ಪರಿಚಯ ಆಗಿದ್ದಾರೆ. ಬಂದಿದ್ದ ತಕ್ಷಣ ನಮ್ಮನ್ನು welcome ಮಾಡಿ, ಡಾಕ್ಟ್ರು ಬರ್ತಾರೆ, ಒಂದು ಸ್ವಲ್ಪ ಬ್ಯುಸಿ ಇದ್ದಾರೆ, ಕೂತ್ಕೊಳ್ಳಿ ಅಂತ ಹೇಳಿದರು. ನಾವೆಲ್ಲ ಹೋಗಿ ಅಲ್ಲಿ ಕೂತ್ಕೊಂಡ್ವಿ. ಅದಾದಮೇಲೆ ಸ್ವಲ್ಪ ಹೊತ್ತಿಗೆ ನಮ್ಮ ಅತ್ತೆನ ಕರೆದ್ರು. ಅಂದರೆ ಡಾಕ್ಟ್ರ್ ಹತ್ರ ಹೋಗೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಇಲ್ಲಿ ಪ್ರೀ ಚೆಕಪ್ ಅಂತ ಮಾಡೇ ಮಾಡ್ತಾರೆ. ಶುಗರ್ ಟೆಸ್ಟ್ ಆಗಿರ್ಬೋದು, ಬಿ ಪಿ ಆಗಿರ್ಬೋದು, ಹೈ ಟೆಸ್ಟು, ವೆಯ್ಟ್ ಟೆಸ್ಟು, ಪ್ರತಿಯೊಂದನ್ನು ಚೆಕ್ ಮಾಡ್ತಾರೆ ಇಲ್ಲಿ ಎಲ್ಲ ಪೇಷೆಂಟ್ಗೂ. ಇದು ಯಾವುದಕ್ಕೂ ಚಾರ್ಜಸ್ ಇರೋದಿಲ್ಲ, ಎಲ್ಲ ಉಚಿತವಾಗೇ ಇರುತ್ತೆ. ಆಮೇಲೆ ಡಾಕ್ಟ್ರು ಕೂಡ ಯಾವುದಾದ್ರೂ ಸ್ಕ್ಯಾನಿಂಗ್ ಗೀನಿಂಗ್ ಏನಾದರೂ ಇವ್ರ ಹತ್ರ ಇರತಕ್ಕಂಥದ್ದು ಏನೇ ಸಜೆಸ್ಟ್ ಮಾಡಿದ್ರು ಪ್ರತಿಯೊಂದು ಉಚಿತ ಸೇವೆ ಇರುತ್ತಷ್ಟೇ. ಮೆಡಿಸನಿಗೆ ಮಾತ್ರ ಕೆಳಗಡೆ ಚಾರ್ಜಸ್ ಇರುತ್ತೆ, ಬಿಟ್ಟರೆ ಪ್ರತಿಯೊಂದು ಏನೆಲ್ಲ ಆಗಿರುತ್ತೆ ಒ ಪಿ ಡಿ ಅಂತ ನಾವು ಹೋಗಿ ಚೆಕ್ ಮಾಡಿಸ್ತೀವಿ, ಪ್ರತಿಯೊಂದು ಫ್ರೀ ವ್ಯವಸ್ಥೆ ಇರುತ್ತೆ ಇಲ್ಲಿ. ನಮ್ಮ ಅತ್ತೆನ ಕರ್ಕೊಂಬಂದು ಅಲ್ಲಿ ಕೂರಿಸಿ ನಿಮ್ಗೆ ಇನ್ನೂ ಒಂದು ಸ್ವಲ್ಪ ಮಾಹಿತಿ ಹೆಚ್ಚಿಗೆ ಕೊಡೋಣ ಅಂದ್ಬಿಟ್ಟು ಯಾವ ಥರ ಎಲ್ಲ ವ್ಯವಸ್ಥೆ ಇಲ್ಲಿ ಇದೆ ಅಂತ ಪಕ್ಕದಲ್ಲಿರೋ ಒಂದು ಕಾಲ್ ಸೆಂಟರ್ ರೂಮಿಗೆ ಕರ್ಕೊಂಡು ಹೋದೆ. ನೋಡಿ, amrith noni ಅವ್ರದ್ದು ಅವ್ರದ್ದೇ ಆದಂಥ ಕಾಲ್ ಸೆಂಟರ್ನ ಮಾಡ್ಕೊಂಡಿದ್ದಾರೆ. ಇಲ್ಲಿ ಏನು ಅಂತಂದರೆ ಡಾಕ್ಟರ್ಗಳು ಕೊಟ್ಟಿರೋ ಪ್ರಿಸ್ಕ್ರಿಪ್ಷನಲ್ಲಿ ಏನಾದರೂ ಎಲ್ಲರೂ ಮೆಡಿಸಿನ್ ನೀಟಾಗಿ ತಗೊಂತ ಇದ್ದಾರಾ, ಯಾವ್ಯಾವಾಗ ಏನೇನು ತಗೊಬೇಕು, ಎಲ್ಲ ಏನೇನು ಅನ್ನೋದನ್ನು ಪ್ರತಿಯೊಂದನ್ನು ಫಾಲೋಅಪ್ ಮಾಡೋದಕ್ಕೆ ಅಂತ ಕಸ್ಟಮರ್ ಕೇರ್ ಇದ್ದಾರೆ. ಥರ ಇನ್ ಕೇಸ್ ನೀವು ಮರೆತರು ಅವ್ರು ಮರೆಯಲ್ಲ, ನಿಮಗೆ ಗೈಡ್ ಮಾಡ್ತಾ ಇರ್ತಾರೆ. ನೀವು ಕರ್ನಾಟಕ ಆಗಿರ್ಬೋದು ಇಲ್ಲ ಇಂಡಿಯಾದ ಯಾವ ಮೂಲೆಯಲ್ಲೇ ಆಗಿದ್ರು ಕೂಡ ನಿಮ್ಮನ್ನು ಆ ರೀತಿ ಫಾಲೋ ಅಪ್ ಮಾಡ್ತಾ ಇರ್ತಾರೆ. ನನಗಂತೂ ತುಂಬ ಖುಷಿ ಆಯಿತು ಇವ್ರ ಸಿಸ್ಟಮ್ ಇವೆಲ್ಲ ಮಾಡಿರೋದು. ಆ ನೀಟ್ನೆಸ್ ಆಗಿರ್ಬೋದು, ಅವೆಲ್ಲದನ್ನು ಒಂದು ಮಾಡ್ರನೈಸ್ಡ್ ಆಗಿ ಒಂದು ಹಾಸ್ಪಿಟಲ್ನ ನಡೆಸ್ತಾ ಇರೋದು, ಆಯುರ್ವೇದಿಕ್, ಅದು ಕಂಪ್ಲೀಟ್ಲಿ ಆಯುರ್ವೇದಿಕ್ ಇದು ನಡೆಸ್ತಾ ಇರೋದಂತೂ ನನಗೆ ತುಂಬಾ ಖುಷಿ ಆಯಿತು. ಸ್ವಲ್ಪ ಹೊತ್ತಾದಮೇಲೆ ಡಾಕ್ಟ್ರ್ ಕಡೆಯಿಂದ ನಮಗೆ ಕರೆ ಬಂತು, ಅಲ್ಲಿಗೆ ಹೋದ್ವಿ.
ಹಾಂ, ನಮಸ್ಕಾರ.
ನಮಸ್ತೆ.
ಹೇಗಿದ್ದೀರಿ ಸರ್?
ಪರವಾಗಿಲ್ಲ ಪರವಾಗಿಲ್ಲ ಡಾಕ್ಟರ್, ಒಂದು ಸ್ವಲ್ಪ ಹಾಂ ಆರಾಮಿದ್ದೀನಿ.
ಆರಾಮಾಗಿದ್ದೀರಾ? ಅಮ್ಮ ಕೂತ್ಕೊಳ್ಳಿ, ಬನ್ನಿ. ಅಮ್ಮ ಹೇಳಿ, ಏನು ತೊಂದರೆ ಇದೆ?
ನನಗೆ ಸ್ವಲ್ಪ ಮಂಡಿ ನೋವಿತ್ತು.
ಹ್ಞೂ
ಹೋದ ಸರಿ ನಾನು ಇಲ್ಲಿಗೆ ಬಂದಾಗ ಆ ಚೇರಲ್ಲಿ ನಾನು ಕೂತು ಡಾಕ್ಟ್ರು ನನ್ನ ಸಮಸ್ಯೆಗಳನ್ನ ಕೇಳ್ತಾಯಿದ್ರು. ಈ ಸರಿ ನಮ್ಮ ಅತ್ತೆಯವ್ರು ಕೂತಿದ್ದಾರೆ. ಡಾಕ್ಟ್ರು ನನಗೆ ಯಾವ ಥರ ವಿಚಾರಿಸಿದ್ರು ನಮ್ಮ ಅತ್ತೆಗೂ ಅದೇ ರೀತಿ ವಿಚಾರಿಸಿದ್ರು. ಅವ್ರು ಕಂಪ್ಲೀಟಾಗಿ ಅವ್ರ lifestyle ಹೆಂಗಿದೆ, ಅವ್ರ ಆರೋಗ್ಯ ಸಮಸ್ಯೆಗಳೇನೇನೋ, ಎಲ್ಲೆಲ್ಲಿ ಯಾವ್ಯಾವ ರೀತಿ ಸಫರ್ ಮಾಡ್ತಾಯಿದ್ದಾರೆ ಪ್ರತಿಯೊಂದನ್ನು ಅವ್ರು ಹೇಳೋವರೆಗೂ ಪೇಷನ್ಸಾಗಿ ಕೇಳ್ಕೊಂಡು ಅವ್ರ ಕಡೆಯಿಂದ ಏನೆಲ್ಲ ಚೆಕಪ್ ಮಾಡೋಕ್ಕಾಗತ್ತೆ ಎಲ್ಲದನ್ನು ಚೆಕ್ ಮಾಡಿದರು. ಕೊನೆಗೆ ಯಾಕೆ ನಿಮ್ಗೆ ಹಿಂಗಾಗಿದೆ, ಏನು ಎತ್ತ ಅಂತ ಡೀಟೇಲಾಗಿ ಅವ್ರಿಗೆ ವಿವರಿಸಿ ಹೇಳಿದರು. ಇದಕ್ಕೆ ನಾವು ಏನೆಲ್ಲ ಪ್ರಿಕಾಕ್ಷನ್ ತಗೊಬೇಕು, ಯಾವ ಥರ lifestyle ಇಟ್ಕೊಬೇಕು ಅನ್ನೋದನ್ನು ಡೀಟೇಲಾಗಿ ಹೇಳಿದರು.
ಏನು ತೊಂದರೆ ಇಲ್ಲ. ನಾನು ಕೆಲವೊಂದು ಮೆಡಿಸಿನ್ಸ್ ಬರೆದು ಕೊಡ್ತೀನಿ, ಅದನ್ನು ತಗೊಳ್ಳಿ. ಆ್ಯಂಡ್ ನಾನು ಕೆಲವೊಂದು ಡಯಟ್ಗಳನ್ನು ಹೇಳ್ತೀನಿ ನಿಮಗೆ, ಆ ಡಯಟ್ಗಳನ್ನು ಫಾಲೋ ಮಾಡಿ. ಅದು ಡಯಾಬಿಟಿಸ್ನ ಮ್ಯಾನೇಜ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ, ಮಂಡಿ ನೋವುಗಳು ಕಡಿಮೆ ಆಗುತ್ತೆ. ಹಾಂ, ಸೊ ಮೋಷನ್ಗೆಲ್ಲ ಹೆಲ್ಪ್ ಆಗಿ ಆರಾಮಾಗುತ್ತೆ. ಓಕೆನಾ? ಸೊ ಅದನ್ನು ಮಾಡಿ ನಾನು ಬರ್ದು ಕೊಡ್ತೀನಿ, ಒಂದು ಡಯಟ್ ಚಾರ್ಟ್ ಕೊಡ್ತೀನಿ ನಿಮಗೆ, ಏನು ತಿನ್ನಬೇಕು ಏನು ತಿನ್ನಬಾರ್ದು.
ಹಾಂ.
ಯಾಕಂದರೆ ಎಷ್ಟೊಂದು ಜನಕ್ಕೆ ಕನ್ಫ್ಯೂಷನ್ ಇದೆ, ಡಯಾಬಿಟಿಸ್ ಬಂದ ತಕ್ಷಣ ಎಲ್ಲ ಬಿಟ್ಬಿಡ್ತಾರೆ, ಇಲ್ಲ ಎಲ್ಲ ತಿನ್ನೋಕೆ ಶುರು ಮಾಡ್ತಾರೆ. ಹಾಗಾಗಬಾರ್ದು. ಸೊ ಯಾವ ಹಣ್ಣು ತಿನ್ನಬೇಕು, ಯಾವ ಹಣ್ಣು ತಿನ್ನಬಾರ್ದು, ಅದೆಲ್ಲ ಒಂದು ಲೀಸ್ಟ್ ಮಾಡಿ ಕೊಡ್ತೀನಿ ನಾನು. ಸೊ ಅದನ್ನು ಫಾಲೋ ಮಾಡಿಮ್ಮ, ಡೆಫಿನೆಟಾಗಿ ನಿಮಗೆ ಶುಗರ್ ಕಂಟ್ರೋಲ್ ಆಗುತ್ತೆ. ನಿಮಗೆ ಡಯಟ್ ಚಾರ್ಟ್ ಅಂತ ಹೇಳಿದ್ನಲ್ಲ, ಸೊ ಇದರಲ್ಲಿ ಏನು ತೊಗೋಬೇಕು, ಏನು ತೊಗೋಬಾರ್ದು, ಏನು ಮಾಡಬೇಕು, ಯಾವ ಊಟಗಳನ್ನು ತೊಗೋಬೇಕು, ಯಾವ ಊಟನ ತೊಗೋಬಾರ್ದು, ಆಮೇಲೆ ಏನು ಎಕ್ಸಸೈಸಸ್ಗಳು ಅಥವಾ ವಾಕಿಂಗು ಏನು ಮಾಡಬೇಕು, ಅದನ್ನೆಲ್ಲದನ್ನು ಹೇಳಿದ್ದೀವಿ.
ಹ್ಞೂ. ಹಣ್ಣು.
ಇದನ್ನು ದಿನನಿತ್ಯ ನೀವು ಪಾಲನೆ ಮಾಡಿದರೆ ಡಯಾಬಿಟೀಸ್ ವಿತಿನ್ ಒಂದು ತ್ರೀ ಮಂತ್ಸಲ್ಲಿ ಕಂಟ್ರೋಲಲ್ಲಿ ಬರುತ್ತೆ. ಓಕೆನಾ?
ಸರಿ.
ಸೊ ಈ ಮೆಡಿಸಿನ್ಸು ಅದ್ರ ಜೊತೆಗೆ ತೊಗೊಳ್ಳಿ. ಸೊ amrith noni D plus ಅಂತ ಇದೆ, ಕೆಲವೊಂದು ಎರಡು ಮೆಡಿಸಿನ್ಸು ನಿಮ್ಗೆ ಮೋಷನ್ ಪ್ರಾಬ್ಲಮ್ದು ಅದಕ್ಕೆಲ್ಲ ಹಾಕಿದ್ದೀನಿ.
ಹ್ಞೂ.
ಸೊ ಅದು ಇಂಪ್ರೂವ್ ಆಗುತ್ತಮ್ಮ. ಹ್ಞೂ, ಆದಷ್ಟು ತರಕಾರಿಗಳನ್ನು ಜಾಸ್ತಿ ಯೂಸ್ ಮಾಡಿ. ಒಂದು ಮುನ್ನೂರು ಗ್ರಾಮಷ್ಟು ಇರಬೇಕು ದಿನಕ್ಕೆ ತರಕಾರಿ. ಹಣ್ಣುಗಳನ್ನು ನಾನು ಅಲ್ಲಿ ಮೆನ್ಷನ್ ಮಾಡೀನಿ. ಒಂದು ಐದು ಹಣ್ಣು ಬಿಟ್ಟು ಮಿಕ್ಕದೆಲ್ಲ ತಿನ್ಬೋದು. ಒಂದು ಬಾಳೆಹಣ್ಣು, ಮಾವಿನ ಹಣ್ಣು, ಹಲಸಿನ ಹಣ್ಣು, ದ್ರಾಕ್ಷಿ ಹಣ್ಣು, ಚಿಕ್ಕು, ಈ ಐದು ಹಣ್ಣು ಬಿಟ್ಟು ನೀವೆಲ್ಲ ಹಣ್ಣನ್ನು ತಿಂಗ್ ದಿನಕ್ಕೆ ಒಂದು ನೂರು ಗ್ರಾಮಷ್ಟು ಬಳಸ್ಬೋದು.
ಹ್ಞೂ. ಬಾಳೆಹಣ್ಣು ಒಂದು ತಿನ್ನಬಾರ್ದಾ?
ಬಾಳೆಹಣ್ಣು ಬಾಳೆಹಣ್ಣು ತಿನ್ನಬಾರ್ದು, ಮಾವಿನ ಹಣ್ಣು ತಿನ್ನಬಾರ್ದು, ಹಲಸಿನ ಹಣ್ಣು ತಿನ್ನಬಾರ್ದು, ದ್ರಾಕ್ಷಿ, ಸಪೋಟ ಇವಿಷ್ಟು ಬೇಡ. ಮಿಕ್ಕದ್ದೆಲ್ಲ ಹಣ್ಣುಗಳನ್ನು ನೀವು ನೂರು ಗ್ರಾಮ್ ಆ್ಯಪಲ್ ತಿನ್ಬೋದು, ಪಪಾಯ ತಿನ್ಬೋದು, ದಾಳಿಂಬೆ ತಿನ್ಬೋದು, ಕಿವಿ ಫ್ರೂಟ್ ತಿನ್ಬೋದು, ಡ್ರ್ಯಾಗನ್ ಫ್ರೂಟ್ ತಿನ್ಬೋದು, ಎಲ್ಲದನ್ನು ತಿನ್ಬೋದು.
ಹ್ಞೂ.
ಆ್ಯಂಡ್ ಈ ಪೇರಲಕಾಯಿ ಅಂತ ಗುವಾ ಅಂತ ಹೇಳ್ತೀವಲ್ಲ, ಅದನ್ನು ತಿನ್ಬೋದು. ಹ್ಞೂ, ಸೊ ಅದು ಮಾಡಿಮ್ಮ. ನನಗೆ ಅದೊಂದು ಎಚ್ ಬಿ ಒನ್ ಸಿ ಒಂದು ಟೆಸ್ಟ್ ಮಾಡಿಸಿ ಹೇಳಿ. ಸೊ ಇಂಪ್ರೂವ್ಮೆಂಟ್ ಆಗೇ ಆಗುತ್ತೆ ಡೆಫಿನೆಟಾಗಿ.
ಹ್ಞೂ.
ನಿಮ್ಮ ಮಂಡಿ ನೋವು ಅದೆಲ್ಲದೂ ಕಡಿಮೆ ಆಗುತ್ತೆ.
ಹ್ಞೂ.
ಇವಾಗ ಅದೊಂದು ನಿಮ್ಮ ಡಯಾಬಿಟೀಸ್ ಇರೋದ್ರಿಂದನೂ ನಾನೊಂದು ಏನು ಮಾಡ್ತೀನಿ, ನಮ್ಮದು ಬಿ ಎಮ್ ಡಿ ಟೆಸ್ಟ್ ಅಂತ ಇದೆ, ಬೋನ್ ಮಿನರಲ್ ಡಿಸ್ ಟೆಸ್ಟ್ ಅಂತ.
ಹ್ಞೂ.
ಯೂಶ್ವಲಿ ಈ ಡಯಾಬಿಟೀಸ್ ಇರೋರಿಗೆ ಸ್ವಲ್ಪ ಈ ಮಿನರಲ್ ಲಾಸ್ಗಳು ಅಥವಾ ಪ್ರೋಟೀನ್ ಲಾಸ್ಗಳು ಜಾಸ್ತಿ ಆಗ್ತಿರುತ್ತೆ. ಅದಕ್ಕೆ ಒಂದ್ಸರಿ ನಿಮ್ಮದು ಬೋನ್ ಮಿನರಲ್ ಡೆನ್ಸಿಟಿನೂ ನೋಡಬೇಡ. ಅದನ್ನು ನೋಡಿ ಅದಕ್ಕೆ ಏನಾದರೂ ಇತ್ತು, ನಾರ್ಮಲ್ ಆಗಿತ್ತು ಅಥವಾ ಏನಾದರೂ ಇತ್ತು ಅಂದರೆ ಅದಕ್ಕೂ ಟ್ರೀಟ್ಮೆಂಟ್ ಕೊಡೋಣ. ಹಾಂ, ಅಲ್ಲಿ ನಾನು ಹೇಳ್ತೀನಿ ಅವ್ರಿಗೆ, ಅದನ್ನು ಮಾಡಿಸ್ಕೊಳ್ಳಿ. ಹ್ಞೂ.
ಈಗ ಡಾಕ್ಟ್ರ್ ಹೇಳ್ದಂಗೆ ಬೋನ್ ಡೆನ್ಸಿಟಿ ಟೆಸ್ಟ್ ಮಾಡ್ಸೋಣ ಅಂತ ಬಂದಿದ್ದೀವಿ. ಇದಕ್ಕೂ ಕೂಡ ಬಾಡಿ ಹೈ ಟೆಸ್ಟು ಅಂತ ಟೆಸ್ಟ್ ಮಾಡ್ತಾರೆ ಫಸ್ಟು. ಆಮೇಲೆ ಇವ್ರ ಹತ್ರನೇ ಒಂದು ಮಷಿನ್ ಇದೆ. ಇದನ್ನು ಏನಾದರೂ ಟೆಸ್ಟ್ನ ನಾವು ಹೊರಗಡೆ ಮಾಡಿಸ್ತೀವಿ ಅಂತ ಹೋದರೆ ಇದಕ್ಕೂ ಕೂಡ ಒಂದು ಸಾವಿರದಿಂದ ಒಂದೂವರೆ ಸಾವಿರ ರೂಪಾಯಿ ಬಿಲ್ ಮಾಡ್ತಾರೆ ಹೊರಗಡೆ. ಆದರೆ ಇವ್ರ ಸಂಸ್ಥೆ ಕಡೆಯಿಂದ ಅವಶ್ಯಕತೆ ಇದ್ದವ್ರಿಗೆ ಸುಮ್ಮ ಸುಮ್ಮನೆ ಟೆಸ್ಟ್ ಮಾಡಿಸೋದಲ್ಲ, ನಾರ್ಮಲಿ ಒಂದು ಐವತ್ತು ವರ್ಷದ ಮೇಲೆ ಏಜ್ ಆದವ್ರಿಗೆ ಈ ರೀತಿ ಟೆಸ್ಟ್ನ ಮಾಡ್ತಾರೆ. ಆರೋಗ್ಯವಾಗಿ ಇದ್ದವ್ರಿಗೆ, ಈಗ ಯಂಗ್ ಏಜ್ ಇದ್ದವ್ರಿಗೆಲ್ಲ ಇದ್ರ ಅವಶ್ಯಕತೆ ಇರೋದಿಲ್ಲ. ಇಲ್ಲ ಇನ್ ಕೇಸ್ ಏನಾದರೂ ತುಂಬ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಿದ್ರೆ ಇದನ್ನು ಸಜೆಸ್ಟ್ ಮಾಡ್ತಾರೆ ಡಾಕ್ಟ್ರು. ಇಲ್ಲೇ ಇವರು ಇದರ ಇರೋದ್ರಿಂದ ಇದು ಕಂಪ್ಲೀಟ್ಲಿ ಫ್ರೀ ಇರುತ್ತೆ ನಮಗೆ. ಡಾಕ್ಟ್ರು ನಮ್ಮ ಅತ್ತೆಗೂ ಕೂಡ ಸಜೆಸ್ಟ್ ಮಾಡಿದ್ರಿಂದ ಬಂದು ನಾವು ಈ ಬೋನ್ ಡೆನ್ಸಿಟಿ ಟೆಸ್ಟ್ ಮಾಡಿಸಿದ್ವಿ. ರಿಸಲ್ಟು ನಮಗೇನೋ ಸ್ಕ್ರೀನಲ್ಲಿ ಏನು ಅಂತ ಗೊತ್ತಾಗಲ್ಲ, ಇದನ್ನು ಡಾಕ್ಟ್ರೇ ಏನು ಆಯ್ತಾ ಅಂತ ಈಗ ಹೇಳ್ತಾರೆ.
ಏನು ತೊಂದರೆ ಇಲ್ಲ. ಅಂದರೆ ಬೋನ್ದು ಡೆನ್ಸಿಟಿ ಅದು ಏನು ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ ಈ ಏಜಲ್ಲಿ ಅಥವಾ ಕೆಲವೊಂದು ಡಿಸೀಸಲ್ಲಿ, ಸೊ ಅದು ನಾರ್ಮಲ್ ಆಗಿದೆ. ಸೊ ಯೂಶ್ವಲಿ ಏನಾಗಿರುತ್ತೆ, ಕೆಲವೊಂದು ಪರ್ ಕಂಡೀಷನಲ್ಲಿ ಮಾತ್ರ ನಾವು ಇದನ್ನು ಚೆಕ್ ಮಾಡ್ತೀವಿ, ಅದ್ರ ತಕ್ಕಂಗೆ ಟ್ರೀಟ್ಮೆಂಟ್ ಮಾಡೋದಕ್ಕಿದು. ಇದು ಅಂದರೆ ಸುಮ್ಮನೆ ಹಾಗೆ ಚೆಕ್ ಮಾಡಿ ಏನೋ ಚೆಕ್ ಮಾಡಿಕೊಂಡೆ ಅದು ಆ ಥರ ಟೆಸ್ಟ್ ಅಲ್ಲ, ರಿಕ್ವೈರ್ಡ್ ಟೆಸ್ಟ್ ಮಾತ್ರ ಇದು ಮಾಡ್ತೀವಿ. ಸೊ ನೆಸೆಸಿಟಿ ಇರೋರಿಗೆ ಆಗಲಿ ಅಂತ. ನಿಮ್ಮದೆಲ್ಲ ನಾರ್ಮಲ್ ಆಗಿದೆ ಅಮ್ಮ, ಏನೂ ತೊಂದರೆ ಇಲ್ಲ.
ಹಾಸ್ಪಿಟಲು ಬಿಸ್ನೆಸ್ ಆಗಿರೋವಂಥ ಟೈಮಲ್ಲಿ ನಾವು ಇವ್ರನ್ನೇ ನೋಡಿ ಡಾಕ್ಟ್ರು ಒಂದು ಸ್ವಲ್ಪ ನಿಮ್ಗೇನೂ ತೊಂದರೆ ಇಲ್ಲ, ಚೆನ್ನಾಗಿದ್ದೀರಾ, ಸಿಂಪಲಾಗಿ ಇದಿಷ್ಟು ಮಾಡಿ ಅಂತ ಹೇಳಿ ಕಳಿಸ್ತಾ ಇರೋರು. ನಾವು ಅವ್ರ ಹತ್ರ ಒಳ್ಳೆ ಸಜೆಷನ್ ತಗೊಂಡು ಡಾಕ್ಟ್ರಿಗೆ ಧನ್ಯವಾದಗಳನ್ನ ಹೇಳಿ ಅಲ್ಲಿಂದ ಹೊರಗಡೆ ಬಂದ್ವಿ.
ಈ ವಿಡಿಯೋ ನಿಮ್ಗೆ ಯಾಕೆ ಮಾಡಿದ್ದು ಅಂದರೆ ಒಂದು ಸೋಷಿಯಲ್ ಕನ್ಸರ್ನ್ ಇಟ್ಕೊಂಡು ಮಾಡಿರ್ತಕ್ಕಂಥ ಒಂದು ವ್ಯವಸ್ಥೆ ಇದು. ಯಾರಿಗೇ ಆಗಲಿ, ನೀವು ಎಲ್ಲಿಂದ ಯಾವ ಏಜಲ್ಲಿ ಆಗಲಿ ನೀವು ಬನ್ನಿ, ಇಲ್ಲಿ ನಿಮ್ಗೆ ಯಾವುದೇ ಚೆಕಪ್ ಯಾವುದೇ ಟ್ರೇ ಇದಿರೋದಿಲ್ಲ, ಪ್ರೈಸ್ ಇರೋದಿಲ್ಲ, ಏನು ಕನ್ಸಲ್ಟೇಷನ್ ಫೀಸು ಅಂತ ಏನು ಇರೋದಿಲ್ಲ. ಬೆಂಗಳೂರಲ್ಲಿ ಇರೋರಿಗೆ ಇಲ್ಲೇ ಡೈರೆಕ್ಟಾಗಿ ಬಂದು ಕನ್ಸಲ್ಟ್ ಮಾಡ್ಬೋದು. ಇಲ್ಲ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕಾಣ್ತಾ ಇದೆ ನೋಡಿ, ಈ ನಂಬರ್ಗೆ ನೀವು ಕಲೆ ಕರೆ ಮಾಡಿ. ಹೊರಗಡೆ ಔಟ್ ಆಫ್ ಕರ್ನಾಟಕ ಇಲ್ಲ ಕರ್ನಾ ಬೆಂಗಳೂರಿಂದ ಹೊರಭಾಗದಲ್ಲಿದ್ದವರು ಬಂದು ಡೈರೆಕ್ಟಾಗಿ ಈ ನಂಬರ್ಗೆ ಕರೆ ಮಾಡಿ ಕೂಡ ವಿಚಾರಿಸ್ಬೋದು. ಬಹಳಷ್ಟು ಜನ ಆರೋಗ್ಯ ಸಮಸ್ಯೆಯಿಂದ ಸಫರ್ ಮಾಡ್ತಾ ಇರ್ತಾರೆ. ಆ್ಯಕ್ಚುಲಿ ಅದನ್ನು ನಾನು ಹತ್ರದಿಂದ ತುಂಬ ನೋಡಿ ಬಂದಿದ್ದೀನಿ. ನೀವು ಆರೋಗ್ಯ ಸಮಸ್ಯೆ ಜೊತೆ ನಿಮ್ಮದು ಫೈನಾನ್ಷಿಯಲ್ ಸಮಸ್ಯೆನೂ ಬಂತು ಅಂದರೆ ತುಂಬ ಕಷ್ಟ ಆಗುತ್ತೆ ಲೈಫು. ಒಂದಿನ ಆಸ್ಪತ್ರೆಗೆ ಹೋದ್ವಿ ಅಂದರೆ ಎಷ್ಟು ಖರ್ಚಾಗುತ್ತೆ ಅಂತ ಲೆಕ್ಕನೇ ಇಲ್ಲ, ಅಷ್ಟೆಲ್ಲ ಖರ್ಚಾಗುತ್ತೆ. ಒಂದಕ್ಕೆ ಹೋಗಿ ಇನ್ನೊಂದಕ್ಕೆ ಇನ್ನೊಂದು ಲಿಂಕ್ ಮಾಡಿ ಏನೇನೋ ಮಾಡಿ, ಸಮಾಜನೇ ಹಂಗಿದೆ, ಏನು ಮಾಡೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಲೂಟಿ ನಡೆಯುತ್ತೆ. ಈ amrith noni ಒಂದು ಸಾಮಾಜಿಕ ಕಳಕಳಿ ಇಟ್ಕೊಂಡು ಇವು amrith noni health care ಅಂತ ಮಾಡ್ಕೊಂಡು ಎಲ್ಲರಿಗೂ ಚೆಕಪ್ ಮಾಡ್ತಾ ಇದ್ದಾರೆ. ನಿಮ್ಮ ಮನೇಲಿ ಯಾರಿಗಾದ್ರೂ ಆರೋಗ್ಯ ಸಮಸ್ಯೆ ಇದ್ದರೆ ಜಸ್ಟ್ ಫೋನ್ ಕಾಲ್ ಮಾಡಿ ವಿಚಾರಿಸಿ, ನಿಮಗೆ ಗೊತ್ತಾಗುತ್ತೆ. ಇದಿರೋದು Basaveshwara Nagar second stage, west of Chor road ಅಂತ ಗಣಪತಿ ದೇವಸ್ಥಾನ ಏನಿದೆ ಅದ್ರ ಪಕ್ಕದಲ್ಲಿ ಬರುತ್ತೆ. ನಿಮ್ಮ ಅಕ್ಕಪಕ್ಕದಲ್ಲಾಗಿರ್ಬೋದು, ನಿಮ್ಮ ಫ್ರೆಂಡ್ಸ್ಗಳಿಗಾಗಲಿ ಯಾರಿಗಾದ್ರೂ ಆಗಲಿ ಈ ಥರ ಆರೋಗ್ಯ ಸಮಸ್ಯೆ ಇತ್ತು ಅಂದರೆ ಇದೊಂದು ಸಾಮಾಜಿಕ ಕಳಕಳಿ ಇರೋಂಥ ಒಂದು ವಿಡಿಯೋ ಅವ್ರಿಗೆ ಶೇರ್ ಮಾಡ್ಬೋದು. ನೀವು ಆ ಇನ್ಫಾರ್ಮೇಷನ್ ನೋಡ್ಕೊಂಡು ಎಷ್ಟೋ ಜನಗಳಿಗೆ ಹೆಲ್ಪ್ ಆಗ್ಬೋದು. ಸದ್ಯಕ್ಕೆ ಈಗ ಮನೆಗೆ ಹೊರಡ್ತೀವಿ, ಬನ್ನಿ ಹೋಗೋಣ.
ಹಚ್ಚಿಲ್ಲ ಹಚ್ಚಿಲ್ಲ.
ನನ್ನ ಮಗಳಿಗೆ ಎಕ್ಸಾಮಲ್ಲಿ ಚೆನ್ನಾಗಿ ಮಾರ್ಕ್ಸ್ ತೆಗೆದಿದೆ ಅಂತ ನಮ್ಮ ಶ್ರೀಮತಿಯವರು ಒಂದು ಗಿಫ್ಟ್ ಬಾಕ್ಸ್ ಬೇರೆ ಕೊಟ್ಟರು ಇವತ್ತು. ಇದ್ರದ್ದೆಲ್ಲ ವೀಡಿಯೋಸ್ ನೀವು ನೋಡಬೇಕು ಅಂದರೆ ಫ್ಯಾಮಿಲಿ ವೀಡಿಯೋಸು ನಮ್ಮ ಶ್ರೀಮತಿಯವ್ರ ಚಾನಲಲ್ಲಿ ನೀವು ನೋಡ್ಬೋದು, Pooja K Raj ಯೂಟ್ಯೂಬ್ ಚಾನಲಲ್ಲಿ. ಆಮೇಲೆ ಈ ಅಮೃತ್ ನೋನಿದ್ದು ಇನ್ನೂ ಏನಾದರೂ ಇನ್ಫಾರ್ಮೇಷನ್ ಬೇಕು ನನಗೆ ಹೆಲ್ತ್ ಚೆಕಪ್ಪಿಗೆ ಅಂತ ನಾನು amrith noni health careಗೆ ಹೋಗಿ ಟೆಸ್ಟ್ ಮಾಡಿಸಿದ ವೀಡಿಯೋ ಕೂಡ ಅವ್ರ ಚಾನಲಲ್ಲಿದೆ, ಅಲ್ಲೂ ಕೂಡ ಹೋಗಿ ನೀವು ಅದನ್ನು ಚೆಕಪ್ ಮಾಡ್ಬೋದು. ಆಮೇಲೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೂ ನೀವು ಫೋನ್ ಮಾಡಿ ವಿಚಾರಿಸಿ, ನಿಮ್ಮ ಮನೇಲಿ ಯಾರಿಗೇ ಆಗಿರಲಿ ಆರೋಗ್ಯ ಸಮಸ್ಯೆ ಇದ್ದರೆ ಉಚಿತವಾದಂಥ ಸೇವೆ ನಿಮಗೆ ಸಿಗುತ್ತೆ. ಈಗಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.